ಅವರಿಬ್ರು ಮದುವೆ ಆಗಿ ಐದು ವರ್ಷ ಆಗಿತ್ತು. ಆದ್ರೆ ಮಕ್ಕಳು ಆಗಿರ್ಲಿಲ್ಲ. ಇದೇ ವಿಷಯಕ್ಕೆ ಕೊಡಬಾರದ ಕಾಟ ಕೊಡ್ತಿದ್ದವ ಹೆಂಡತಿಯ ಹೆಣ ಉರುಳಿಸಿದ್ದಾನೆ. ಅಪ್ಪ ಅಮ್ಮನ ಜೊತೆ ಸೇರ್ಕೊಂಡು ಹೆಂಡತಿ ಕೊಂದು ನಾಟಕ ಆಡಿದ್ದಾನೆ.
ಮಕ್ಕಳಾಗಿಲ್ಲ ಅಂತ ಹೆಂಡತಿಯನ್ನೇ ಕೊಂದ ಗಂಡ. ಆಕ್ಸಿಡೆಂಟ್ ಹೈಡ್ರಾಮಾ, ಕಿಲ್ಲರ್ ಅತ್ತೆ ಮಾವ ಅಂದ. ಭೂಮಿ ಮೇಲೆ ಎಂತೆಂಥ ವಿಷಯಕ್ಕೆಲ್ಲ ಕೊಲೆಗಳಾಗ್ತಿವೆ ನೋಡಿ. ಹೆಂಡತಿ ನಡೆ ಸರಿ ಇಲ್ಲ ಅಂತಾನೋ, ವರದಕ್ಷಿಣೆ ತರ್ಲಿಲ್ಲ ಅಂತಾನೋ, ಗಂಡನಿಗೆ ಕಾಟ ಕೊಡ್ತಾಳೆ ಅಂತಾನೋ ಕೊಲೆಗಳಾಗೋದನ್ನ ನೋಡಿದ್ವಿ. ಆದ್ರೆ ಮಕ್ಕಳಾಗ್ಲಿಲ್ಲ ಅಂತ ಹೆಂಡತಿಯ ಉಸಿರು ನಿಲ್ಲಿಸಿದ್ದಾನೆ. ಅದು ಸಹ ತಂದೆ ತಾಯಿ ಜೊತೆ ಸೇರ್ಕೊಂಡು ಗಂಡನೇ ಗುಂಡಿ ತೋಡಿದ್ದಾನೆ. ಇವನೇ ನೋಡಿ ಕಟ್ಕೊಂಡವಳ ನೆತ್ತರು ಹರಿಸಿದ ನರರಾಕ್ಷಸ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಮಲಬಾದ್ ಗ್ರಾಮದ ನಿವಾಸಿ. ಐದು ವರ್ಷದಿಂದ ರೇಣುಕಾ ಅನ್ನೋರ ಜೊತೆ ಮದುವೆಯಾಗಿದ್ದ. ಆದ್ರೆ ಇನ್ನೂ ಮಕ್ಕಳಾಗಿರ್ಲಿಲ್ಲ. ಯಾರಲ್ಲಿ ಸಮಸ್ಯೆ ಇತ್ತೋ ಅದು ಗೊತ್ತಿಲ್ಲ. ಆದ್ರೆ ಹೆಂಡತಿಯೇ ಕಾರಣ ಅಂತ ಗಂಡನ ಜೊತೆ ಅತ್ತೆ ಮಾವಾನು ಕೊಡಬಾರದ ಕಾಟ ಕೊಡ್ತಿದ್ರು. ಇದರ ಜೊತೆಗೆ ವರದಕ್ಷಿಣೆ ತರುವಂತೆಯೂ ಜೀವ ಹಿಂಡ್ತಿದ್ರು.
ಆ ಹುಡುಗಿ ಪ್ರೀ ಪ್ಲ್ಯಾನ್ ಮಾಡಿಕೊಂಡು ಗಂಡ, ಮಾವ, ಅತ್ತಿ, ಮಾವನ ತಮ್ಮ, ಆಮೇಲೆ ಇನ್ನೊಬ್ಬ ಹೊರಗಿನವರು, ಹಿಂಗೆಲ್ಲರೂ ಕೂಡಿ ಒಟ್ಟು ಆರು ಜನ ಕೂಡಿ ಆಕಿ ತಲೆಯಾಗ ಹೊಡೆದು ಕುತ್ತಿಗೆ ಹಾಗೆ ಹಿಚಕಿ ಮರ್ಡ್ರ ಮಾಡಿ, ನಮ್ಮ ಹೆಂಡ್ತಿಗೆ ನಾವು ಆ್ಯಕ್ಸಿಡೆಂಟ್ ಆಗ್ಯದತ್ರಿ, ಒಂದು ಸ್ವಲ್ಪ ಮನೆ ಕಡೆ ಫೋನ್ ಮಾಡಿ ಅಂತೇಳಿ. ನಾ ಯಾಕೆ ಆಗ್ಯದ ಅಂತೇಳಿ ಮನೆ ಕಡೆ ಫೋನ್ ಮಾಡೋಣ, ಅವ್ರ ಅಪ್ಪ ತೊಗೊಂಡ ಏನಾಗ್ಯದ ರೀ, ಹೌದು ರೀ, ಒಂದು ಸ್ವಲ್ಪ ಪೆಟ್ಟಾಗ್ಯದ, ನಾವು ದವಾಖಾನೆ ತೊಗೊಂಡು ಹೊಂಟೀವಿ ಅಂದ.
ಕಳೆದ ಶನಿವಾರ ಶನಿದೇವರಿಗೆ ಪೂಜೆ ಮಾಡಿದ್ರೆ ಮಕ್ಕಳಾಗತ್ತೆ ಬಾ ಅಂತ ಪತ್ನಿಯನ್ನ ಕರ್ಕೊಂಡು ಹೋಗಿದ್ದಾನೆ. ಇವರ ಹಿಂದೆ ಅತ್ತೆ ಮಾವಾನು ಹೋಗಿದ್ರು. ಒಂದಷ್ಟು ದೂರ ಹೋಗ್ತಿದ್ದಂತೆ ಪತ್ನಿಯನ್ನ ಬೈಕ್ನಿಂದ ಕೆಡವಿದ್ದಾನೆ. ನಂತರ ಕಲ್ಲಿನಿಂದ ಜಜ್ಜಿ ಕೊಲೆ ಮಾಡಿದ್ದಲ್ಲದೆ ಬೈಕ್ಗೆ ಸೀರೆ ಕಟ್ಟಿ ಅಪಘಾತದ ನಾಟಕವಾಡಿದ್ದ. ಆದ್ರೆ ಪೊಲೀಸರು ಬಿಡಬೇಕಲ್ಲ, ಹಂತಕರ ಕೈಗೆ ಕೋಳ ತೊಡಿಸಿದ್ದಾರೆ.
ಅತ್ತೆ ಮಾವ ಸೊಸೆ ಬೈಕಿಂದ ಹೋಗ್ಬೇಕಾದ್ರೆ ಅವಳನ್ನ ಬೈಕಿಂದ ಕೆಳಗಡೆ ಬೀಳಿಸಿ, ತದನಂತರ ಅವಳ ಸೀರೆಯಿಂದ ಅವಳ ಕತ್ತನ್ನ ಹಿಸುಕಿ ಸೀರೆಯಿಂದ ಅವಳಿಗೆ ಬೈಕಿಗೆ ಕಟ್ಟಿಬಿಟ್ಟು ಅವಳನ್ನ ಅಲ್ಲಿಂದ ಎಳ್ಕೊಂಡು ಹೋಗ್ತಾರೆ ಸುಮಾರು ನೂರ ಇಪ್ಪತ್ತು. ಅದು ಆಕ್ಸಿಡೆಂಟ್ ಅಂತ ತೋರಿಸ್ಲಿಕ್ಕೆ. ಹೀಗೆ ಅವರು ತುಂಬ ಪ್ಲ್ಯಾನ್ ಮಾಡಿಕೊಂಡು ಸೊಸೆಯನ್ನು ಕೊಲೆ ಮಾಡಿರ್ತಾರೆ.
ಮಕ್ಕಳಾಗಿಲ್ಲ ಅನ್ನೋದಕ್ಕೆ ಕೊಲೆಯೇ ಪರಿಹಾರವಲ್ಲ. ಈಗೀಗೆಲ್ಲ ವೈದ್ಯಕೀಯ ಲೋಕ ತುಂಬಾನೇ ಮುಂದುವರೆದಿದ್ದು ಹತ್ತಾರು ದಾರಿಗಳಿದ್ವು. ಅದನ್ನ ಬಿಟ್ಟು ಹೆಂಡತಿಯ ಜೀವವನ್ನೇ ತೆಗೆದಿದ್ದು ಮಾತ್ರ ದುರಂತ. Lohith Shirola, news eighteen, Chikkodi.
ಮದುವೆ ವಾರ್ಷಿಕೋತ್ಸವದ ಖುಷಿಯಲ್ಲಿರೋ ದರ್ಶನ್ ಹೆಂಡತಿ ಜೊತೆ ಕುಣಿದು ಕುಪ್ಪಳಿಸಿದ್ದಾರೆ. ಹೆಂಡತಿಗಾಗಿ ಸ್ಪೆಷಲ್ ಹಾಡು ಹಾಡಿ.